Hello guys, welcome back to ಅಬಾ ಮೆಟ್ಟಿಲು guys, welcome back to our YouTube channel.
Hello guys, welcome back to our
ನಿಮಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ನಮಗೆ one point five K subscribers ಆಗಿದ್ದಾರೆ, ಎಲ್ಲರಿಗೂ ತುಂಬಾ ಧನ್ಯವಾದಗಳು.
ಈಗ one point six.
One point six subscribe. ಇವಳು ಬಾರಿ ಉದ್ದ ಇಲ್ಲ, ಇಲ್ಲಿ ಇಲ್ಲಿ ನಿಂತಿದ್ದಾಳೆ. ಎಲ್ಲರಿಗೂ
ಇಲ್ಲ ಗಾಯ್ಸ್, ನಾನು ಫೈವ್ ಪಾಯಿಂಟ್ ಟೂ ಇದ್ದೇನೆ, ಇವಳು ಫೈವ್ ಪಾಯಿಂಟ್ ತ್ರೀ ಏನೋ ಇದ್ದಾಳೆ ಅಂತಲ್ಲ, ಅಷ್ಟೇನು ಇರ್ಲಿಕ್ಕಿಲ್ಲ, ಫೈವ್ ಪಾಯಿಂಟ್ ಟೂ ಪಾಯಿಂಟ್ ಸಮಥಿಂಗ್ ಇರುವಳು.
ಎಲ್ಲರಿಗೂ ಧನ್ಯವಾದಗಳು, ಎಲ್ಲರಿಗೂ ಧನ್ಯವಾದಗಳು.
ಹಾಂ
ಹೀಗೆ ಇನ್ನು ಮುಂದೆ ಸಪೋರ್ಟ್ ಮಾಡ್ತಾಯಿರಿ.
ಹೌದು, ನಮಗೆ ಸೆಂಚುರಿ ಕಮೆಂಟ್ಸ್ ಕೂಡ ಆಗಿದೆ. ಎಲ್ಲರಿಗೂ thank you. ಎಲ್ಲರೂ ಪಾಸಿಟಿವ್ ಕಮೆಂಟ್ಸ್ ಹಾಕಿದ್ದೀರಿ, ತುಂಬ ತುಂಬ thank you.
ಹ್ಞೂ, Bye bye.
So guys, ಇವಾಗ ನಮ್ಮ ಮನೆಯಲ್ಲಿ ಇವತ್ತು ಕಂಚಲು ಎಂತ ಮಾಡು ಸಾರು ಮಾಡೋದು ಅಂತಿದ್ದಾರೆ. ಸೊ ಈಗ ನಮ್ಮ ಮನೆಯಲ್ಲಿ ಎಂತ ಅಂಬಟೆ ಉಂಟು, ಅದನ್ನು ಕೊಯ್ಲಿಕ್ಕೆ ಅಂತ ನಾನು ನನ್ನ ಅಪ್ಪ ಈಗ ಹೋಗುದು. ನೋಡುವ, ಕಮ್ let's go. ನನ್ನ ಅಕ್ಕನಿಗೆ ಎಕ್ಸಾಮ್ ಇದೆ, ಓದ್ತಾ ಇದ್ದಾಳೆ, ಅದಕ್ಕೆ ಹಾಗಳಕಾಯಿ ಅಂತೆ. ಬನ್ನಿ ಹೋಗುವ.
ಇದು kannada ವಾತರೇ ಇರ್ತದೆ ನನ್ನ ಸರಿ. ಒಂಜಾಲ ತಿಕ್ಕುವ
ನೋಡಿ ಫ್ರೆಂಡ್ಸ್, ಇಲ್ಲೊಂದು
ದಾಯ್ತ ಬಲ್ಲೆ
ಶೀ ಇಲ್ಲಿ ಬಳ್ಳೆ ಹೀಗೆ ಸಹ ಉಂಟು, ಅಂದರೆ ಹುಲ್ಲು ಜಾಸ್ತಿ ಉಂಟು ಗೈಸ್. ಹೇಗೆ ಹೋಗುದು ಗೊತ್ತಿಲ್ಲ, ನಾನು ಹೋಗುದಿಲ್ವಾ ಅಂತ.
ಎಲ್ಲ
ನಾನೆಂಚ ಬರ್ಪುನ
ಇದು ಯಾರು ನೋಡಿ ಇದು ಅವಳ ಅಲ್ಲ
ಅಂದವು ಅಂಬಟೆನೆ ಅವೆಂಕ್ಲ ಗೊತ್ತುನೆ. ಇಲ್ಲಿ ಗಿಳಿ ಎಲ್ಲ ಇತ್ತು ಫ್ರೆಂಡ್ಸ್, ಅದೀಗ ಹೋಯ್ತಾ ಅಂತ ಅಲ್ಲಿ ಉಂಟದೆಲ್ಲೋ. ಇದು ನಮ್ಮ ಮನೆಯ ಪುನರ್ಪುಳಿ ಗಿಡ. ನನಗೆ ಡೌಟ್ ಫ್ರೆಂಡ್ಸ್, ಅದು ಸಿಗುದು. ಅದು ಬಿದ್ದರೆ ಅಲ್ಲಿ ಅದು ತೋಡಿ ಬಿದ್ದ ಆ ಬಲ್ಲೆಯಲ್ಲಿ ಕಾಣ್ತದ, ಹಾಗೆ ಸಹ ಬಲ್ಲೆ ಉಂಟು. ಒಂದಿಷ್ಟು ಅಂಬಟೆ ಸಿಕ್ಕಿತು ಗೈಸ್. ಇದನ್ನೀಗ ಸಾರಿಗೆ ಅಂತ ತಗೊಂಡೋಗ್ಬೇಕು, ನನ್ನಮ್ಮ ಸಾರು ಮಾಡಿ ಕೊಡ್ತಾರೆ. ನಮ್ಮ ಮನೆಯಲ್ಲಿ ಅದು ಅಂಬಟೆ ಈಗ ಕಟ್ ಮಾಡಿದ್ದು ನಾನು ಪೀಸ್ ಹೇಗುಂಟು ಅಂತ ತಿಂದು ನೋಡ್ತಾನೆ, ಚಂದ ಉಂಟಾ ಅಂತ.
Is equal to integration of
ಚಂದವೇ ಇಲ್ಲ ಗೈಸ್, ಇದು ಹುಳಿ. ಆಫ್ಟರ್ ಒಂದು ತಿಂಗಳು ನಾನು ಲೋಟಸ್ ಟ್ಯಾಂಕಿನ ಎಲ್ಲ ಅದರದ್ದು ಸಹ ನೀರು ಕ್ಲೀನ್ ಮಾಡಿದ್ದೇನೆ. ಇದರದ್ದು ಹೇಗಿದು ನೀರು ಹಾಕೋದು ಮಾತ್ರ, ಇದಕ್ಕೆ ಹಾಕಬೇಕು ಅಂತಿಲ್ಲ, ಇದೆರಡನ್ನು ಕ್ಲೀನ್ ಮಾಡಿದ್ದೇನೆ. ನೋಡಿ ಮೀನುಗಳೆಲ್ಲ ಖುಷಿಯಲ್ಲಿ ಓಡ್ತಾ ಉಂಟು, ಇಲ್ಲೆಲ್ಲ ಉಂಟು, ಕಾಣ್ತದೆಲ್ಲೋ ಗೊತ್ತಿಲ್ಲ ಮೊಬೈಲಿಗೆ. ಫ್ರೆಂಡ್ಸ್, ಏನೇ ಹೇಳಿ ಎಕ್ಸಾಮ್ ಮುಗ್ದಿರೋ ಖುಷಿ ಉಂಟಲ್ಲ, ಅದೊಂಥರ ಹೆವೆನ್ ಥರ ಫೀಲ್ ಕೊಡ್ತದೆ. ತುಂಬ ಅಂದರೆ ತುಂಬ ಖುಷಿ ಕೊಡ್ತದೆ. ಮಂಡೇ ಉಂಟು ಪಿ ಟಿ ಕಂಪ್ಯೂಟರ್ ಕಾಂಜಿ ಪಿಂಜಿ ಎಕ್ಸಾಮ್ಸ್ಗಳು, ಅದಕ್ಕೇನು ಅಷ್ಟೊಂದು ಓದಬೇಕು ಅಂತಿಲ್ಲ. So very happy. ನನ್ನ ಅಕ್ಕನಿಗೆ ತುಂಬ ಅಂದರೆ ತುಂಬ ಟೆನ್ಷನ್ ಇದೆ, ಟೆನ್ಷನ್ ಉಂಟು. ಯಾಕೆ ಅಂದರೆ ಎಂಥದು? ಹಾಂ, ನನ್ನ ಅಕ್ಕನಿಗೆ ತುಂಬ ಅಂದರೆ ತುಂಬ ಟೆನ್ಷನ್ ಉಂಟು. ಯಾಕೆ ಗೊತ್ತುಂಟಾ ಫ್ರೆಂಡ್ಸ್ ನಿಮಗೆ? ಗೊತ್ತುಂಟಾ? ಯಾಕೆ ಹೇಳಕ್ಕ?
pi by ನನಗೆ ಎಕ್ಸಾಮ್ ಫ್ರೆಂಡ್ಸ್ ನಾಳೆ ಮ್ಯಾಥ್ಸ್.
ಹೇಳು ಹೇಳು.
ನೋಡಿ, ಮೂರು ಮೂರು ನೋಟ್ಸ್ ಇದೆ ಕಲೀಲಿಕ್ಕೆ, ನಾನು ಕಲ್ತಾಗ್ಲಿಲ್ಲ, ಅದಕ್ಕೆ ಸಾಲ್ವ್ ಮಾಡ್ತಿದ್ದೇನೆ.
ಏನು ಬೇಕಿದ್ರು ಮಾಡ್ಕೊ. ನನಗಂತೂ ಎಕ್ಸಾಮ್ ಮುಗ್ದಿದೆ. I am very very happy. So see you later, bye. ಸಹ ಟೈಮ್ ಆಯಿತು ಫ್ರೆಂಡ್ಸ್, ಒಂದು ಗಂಟೆ ಕಳೀತು, ಇಲ್ಲ ಒಂದು ಗಂಟೆ ಆಗಬೇಕಷ್ಟೇ. ಯಾಕೆ ನಾನು ಊಟ ಮಾಡ್ತಿದ್ದೇನೆ, ನಂಗೆ ಹಸಿವಾಗ್ತಾ ಉಂಟು. ನೋಡಿ, ನಮಗೆ ಆಮ್ಲೆಟ್ ಮತ್ತು ಇದೆಂತಪ್ಪ ಅಂಬಡೆ, ಹಾಗಲಕಾಯಿ ಪಲ್ಯ ನಂಗೆ ಬೇಡ.
ಹಾಗಲಕಾಯಿ ಪಲ್ಯ.
ಇದು ಟೊಮೆಟೊ ಸಾರು ಆ್ಯಂಡ್ ಇದು ಮೊಸರು. ಇಷ್ಟನೇ ಇವಾಗ ಭರ್ಜರಿ ಊಟ ಮಾಡೋದು ಇವತ್ತು. ಏನಾದರೂ ಹೇಳೋದಿದೆಯಾ ಅಮ್ಮ ನಿಮಗೆ? ಹೇಳಲಿಕ್ಕೆ ಉಂಟಾ? ಓಕೆ, ಬಾಯ್ ಬಾಯ್. ಗೈಸ್, ನಿನ್ನೆ ನಾವು ತೋಡಲ್ಲಿ ಒಂದು ಚಂದದ ಮೀನು ನೋಡಿದ್ವಿ ಆಯಿತಾ. ನಿನ್ನೆ ನಾನು ವೀಡಿಯೋ ತೆಗಿಲಿಕ್ಕೆ ತೆಗ್ದಿರಲಿಲ್ಲ ಅಲ್ಲ, ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ ಅಲ್ಲ, ಸೊ ಅದಕ್ಕೆ ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ. ಸೊ ಅದು ಇವತ್ತು ಉಂಟಾ ಅಂತ ನನಗೆ ಗೊತ್ತಿಲ್ಲ, ಇದ್ದರೆ ನಿಮಗೆ ತೋರಿಸ್ತೇನೆ. ಸೊ ಅಲ್ಲಿ ಅದಕ್ಕೀಗ ನಾವು ಹೋಗೋದಲ್ಲಿ ತೋಟಕ್ಕೆ. ನೋ ಗೈಸ್, ಇವತ್ತು ಆ ಮೀನೇ ಇಲ್ಲ. ಇಲ್ಲ ರೀ, ಇಲ್ಲೇ ಇದ್ದದ್ದು ಅದು ನಿನ್ನೆ ಇಲ್ಲೇ ಇತ್ತು, ಹೀಗಿತ್ತು. ನಾನು ವೀಡಿಯೋ ತೆಗೆದಿದ್ದೆ, ಸ್ನ್ಯಾಪ್ ಎಲ್ಲ ಹಾಕಿದ್ದೆ, ಬಟ್ ಇವತ್ತು ಅದು ಇಲ್ಲ, ಅದು ಹೋಗಿದೆ. ಸೊ ಗೈಸ್, ಇವಾಗ ನಾನು ತೋಡಲಿದ್ದೇನೆ, ತೋಡಲ್ಲಿ ವೀಡಿಯೋ ಎಲ್ಲ ತೆಗಿತಿದ್ದೇನೆ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಮೀನು ಉಂಟು ಗೈಸ್, ಮಾತ್ರ ಚಿಕ್ಕ ಚಿಕ್ಕ ಮೀನು, ಒಳ್ಳೆ ಮೀನೆಲ್ಲ, ಸ್ಟೈಲಿಶ್ ಮೀನೆಲ್ಲ ಇಲ್ಲ, ಕಾಟ್ ಕಾಟ್ ಮೀನೇ ಇರೋದು.
ಗೈಸ್, ಇವಾಗ ಸಂಜೆ ಆಯಿತು. ನಾನು ಮತ್ತೆ ನನ್ನ ಅಮ್ಮ ಈಗ ಗುಡ್ಡೆಗೆ ಹೋಗ್ತಿದ್ದೇವೆ, ಸ್ವಲ್ಪ ಮದ್ದು ತಗೊಂಡು ಬರ್ಲಿಕ್ಕೆ. ಎಂತಕಮ್ಮ? ಬೆನ್ನು ನೋವಿಗೆ ಮದ್ದು ತಗೊಂಡು ಬರ್ಲಿಕ್ಕೆ ಈಗ ನಾವು ಗುಡ್ಡೆಗೆ ಹೋಗ್ತಿದ್ದೇವೆ. ನೀವು ಸಹ ಬನ್ನಿ, ಎಂತ ಮದ್ದು ಅಂತ ನೀವು ಕೂಡ ತಿಳ್ಕೊಳ್ಳಿ.
ನೋಡಿ ಎಷ್ಟು ಪ್ರಿಟಿಯಾದಂತಹ ದಾಸವಾಳ ಅರಳಿದೆ ಅಂತ, ಎಷ್ಟು ಚಂದ ಉಂಟು ನೋಡಿ.
ಬನ್ನಿ ಹೋಗುವ.
ಇದು ನಾನೊಂದು ದಿವಸ ಶಾಲೆಗೆ ಸಹ ತಗೊಂಡೋಗಿದೆ, ಯಾರೆಲ್ಲ ಕಣ್ಣು ಮುಟ್ಟಿಸಿದ್ದಾರೆ ಗೊತ್ತಿಲ್ಲ. ನೋಡಿ, ಎರಡು ಬಿಟ್ಟಿದೆ ಇದು. ಇದೊಂದು ನಾ ಏಳು ವರ್ಷ ಹಿಂದೆನೇ ಇದ್ದ ಗಿಡ ಇತ್ತು ನಮ್ಮ ಮನೇಲಿ, ಆಮೇಲೆ ಸತ್ತೋಯ್ತು. ನಮ್ಮ ಚಿಕ್ಕಪ್ಪನ ಮನೆಗೆ ಮೊದಲೇ ನಾವು ಅದರ ಗಿಡ ಕೊಟ್ಟಿದ್ವಿ, ಒಂದು ಗೆಲ್ಲು ಕಾಜು. ಸೊ ಅಲ್ಲಿಂದ ವಾಪಸ್ ನಾವು ತಗೊಂಡು ಬಂದ್ವಿ. ಈಗ ಅಲ್ಲಿ ಸತ್ತೋಗಿದೆ ಅಂತೆ, ಈಗ ವಾಪಸ್ ಅವರಿಗೆ ಕೊಡೋದು, ಯಾಕಂದ್ರೆ ಇಲ್ಲಿ ಸತ್ತರೆ ವಾಪಸ್ ಬೇಕಾಗ್ತದೆ ನಮಗೆ. ಸೊ ನೋಡಿ, ಇದು ಅಲಸಂಡೆ ಆಗಿದೆ, ಊರಿನ ಅಲಸಂಡೆ ಇದು. ಚಿಕ್ಕನ ಇದು ಜಾಗ ತಟ್ಟಿದು, ಅಲ್ಲಿ ಅವರು ಮನೆ ಕಟ್ಟುವುದು ಇಲ್ಲಿ ಇನ್ನು ಮುಂದಕ್ಕೆ ಉಂಟಲ್ಲ ಸೋಲಾರ್, ನನ್ನ ಚಿಕ್ಕಪ್ಪನ ಸೋಲಾರ್ ಇದು. ಅವರೇ ಇದನ್ನು ಕಷ್ಟಪಟ್ಟು ಮಾಡಿದ್ದು, ಇದಕ್ಕೆ ಅವರು ಯಾರು ಸಹಾಯ ಕೂಡ ತಕೊಳ್ಳಿಲ್ಲ. ನೋಡಿ ಎಷ್ಟು ಚಂದ ಮಾಡಿದ್ದಾರೆ ಅಂತ. ಬನ್ನಿ, ನಾನು ನಿಮಗೆ ಒಳಗೆ ಹೋಗಿ ಇನ್ನ ತೋರಿಸ್ತೇನೆ ಹೇಗೆ ಆಗಿದೆ ಅಂತ. ಈ ಥರ ಮಾಡಿದ್ದಾರೆ, ಚಂದ ಮಾಡಿದ್ದಾರೆ ಇದು. ಮತ್ತು ಇದು ಕಾಲು ಮೆಣಸನ್ನು ಕಸಿ ಕಟ್ಟಲಿಕ್ಕೆ ಅಂತ ಇಟ್ಟ ಗಿಡ ಇದು. ಆಮೇಲೆ ನನ್ನಮ್ಮ ಎಂಥ ಎಳೆ ಹುಡ್ಕೋದು, ಯಾವ ಎಳೆ ಯೂಸ್ ಮಾಡೋದು ಎಲ್ಲ ನಿಮಗೆ ಇವತ್ತು ತೋರಿಸ್ತೇನೆ, ಬನ್ನಿ ಹೋಗುವ. ಆಮೇಲೆ ಫ್ರೆಂಡ್ಸ್, ನಾನು ನಿಮಗೊಂದು ಕ್ವಶನ್ ಕೇಳ್ತೇನೆ, ಎಂತ ಗೊತ್ತುಂಟಾ ನಿಮಗೆ? ಈ ಎನ್ವಿರಾನ್ಮೆಂಟಲ್ಲಿ, ನಮ್ಮ ಈ ವರ್ಲ್ಡಲ್ಲಿ ಯಾವ ಪ್ರಾಣಿ ವರ್ಲ್ಡ್ ಬಿಟ್ಟು ಹೋಗಬೇಕು ಅಂದರೆ ಯಾವ ಪ್ರಾಣಿ ಬಿಟ್ಟು ಹೋಗಬೇಕು ಅಂತ ನಿಮ್ಮ ಪ್ರಕಾರ ಯಾವುದು ಅಂತ ಕಮೆಂಟ್ ಮಾಡಿ, ಮರಿಬೇಡಿ, ಕಮೆಂಟ್ ಮಾಡಿ ಆಯಿತಾ.
ಈ ಗಿಡ ಉಂಟಲ್ಲ, ಈ ಗಿಡ ಗಿಡದ ಬೇರ್ ಅಬ್ಬ ಅದು ಕಂತುತ್ತದೆ ಫ್ರೆಂಡ್ಸ್. ಸೊ ಅದರ ಬೇರನ್ನು ತಗೊಳ್ಬೇಕು. ಅದರ ಬೇರು ನಿಮ್ಮ ಮನೆ ಸುತ್ತ ಎಲ್ಲ ಇದ್ದರೆ, ನಿಮಗೆ ಸೊಂಟ ನೋವೆಲ್ಲ ಇದ್ದರೆ ಆ ಗಿಡದ ಬೇರಿನ ಸುತ್ತ ಬೇ ಆ ಗಿಡದ ಬೇರನ್ನು ತಗೊಳ್ಳಿ, ಆಯಿತಾ? ಎಷ್ಟೋ ಹುಟು ಹುಡುಕಾಟದ ನಂತರ ನನ್ನ ಅಮ್ಮನಿಗೆ ಇದರ ಬೇರು ಸಿಕ್ಕಿದೆ. ಪರಿಮಳ ಉಂಟಾ ನೋಡ?
ಇಜ್ಜಿಜ್ಜಿ.
ಇದು ಪರಿಮಳ ಇಲ್ಲ. ಎಸ್ ಫ್ರೆಂಡ್ಸ್, ಇವಾಗ ಹೋಗಬೇಕು. ಅಮ್ಮನ ಮೊಬೈಲಲ್ಲಿ ಚಾರ್ಜ್ ಇಲ್ಲ, ಫಿಫ್ಟೀನ್ ಪರ್ಸೆಂಟ್ ಚಾರ್ಜ್ ಇರೋದು. ಮತ್ತು ಅಕ್ಕನಿಗೆ ಎಂಥದ್ದು ಎಂಥದ್ದು ಸರ್ಚ್ ಮಾಡಲಿಕ್ಕೆ ಉಂಟಂತೆ ಅವಳದು. ಅವಳಿಗೆ ನಾಳೆ ಮ್ಯಾಥ್ಸ್ ಎಕ್ಸಾಮ್ ಅಲ್ಲ, ಅವಳಿಗೆ ಸಾಕಷ್ಟು ಡೌಟ್ ಉಂಟಂತೆ, ಕ್ಲಿಯರ್ ಮಾಡಬೇಕು. ಅವಳ ಕೈಯಿಂದ ಜಗಳ ಆಡಿಕೊಂಡು ಈ ಮೊಬೈಲನ್ನು ಹಿಡ್ಕೊಂಡು ಬಂದದ್ದು. ನನ್ನ ಮೊಬೈಲ್ ಕೊಟ್ಟು ಬಂದಿದ್ದೇನೆ ಸದ್ಯಕ್ಕೆ. ಇದರಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ಗೆ ಇಡಬೇಕು. Come let's go. Comment ಮಾಡಿ ಕೇಳಿದ್ರಿ ಈ ನಾಯಿಯ ಹೆಸರೆಂತ ಕರೆಕ್ಟಾಗಿ ಹೇಳಿ ಅಂತ. ಈ ನಾಯಿಯ ಹೆಸರು Kaju, K A J U ಅಂತ. ಇದನ್ನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಕೂಡ ನಾವು ಹೇಳಿದ್ದೇವೆ, ಈಗ ವಾಪಸ್ ಹೇಳ್ತಿದ್ದೇವೆ. ಸೆಕೆಂಡ್ ಕಾಜು, ಸೆಕೆಂಡ್ ನೋಡಿ, ಇವನ್ ಪ್ರಕಾರ ಸೆಕೆಂಡ್ ಅಂದರೆ ಇದೆ. Good good boy, good.
ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಆನಿಕಲ್ಲು ಬೀಳ್ತಾ ಉಂಟು ಗಾಯ್ಸ್. ಜೋರು ಮಳೆ. ನಮಗೆ ನಾಳೆ ರಜೆ, ನಾಳೆ ಎಕ್ಸಾಮ್ ಕ್ಯಾನ್ಸಲ್. ನಾಳೆ ನಮಗೆ ಪಿ ಟಿ ಎಕ್ಸಾಮ್ ಎಲ್ಲ ಇತ್ತು.
ಸೌಂಡ್ ಏನಲ್ಲ ಪಟ ಪಟ.
ಅಂದ್ ಪಂಡೇನಲ್ಪ ಅಲ್ಲಿಗಲ್ಲು ಊರ್ನವನೆ ಸೌಂಡ್ ಎಂಟು.
ಮತ್ತೆ ಇಂಕ ಒಂದಿನ ಕಣ್ಣು ಗೋಜೊಂದಿಜ್ಜಮ್ಮ.
ಅವ.
ತೋಜಿ ನೋಡಿ ಐತೆ ಬುರ್ಲು.
ಅವ ಅಪ್ಪನ ಕನ್ನಡಕ ಹೋಗ್ತಿರ್ದೇನೆ.
ಮೊಬೈಲ್.
ಎಂತ ಮಳೆ ಗೊತ್ತಾ ಗಾಯ್ಸ್?
ನೀರು ಮಾಡಿ ಹತ್ರ.
ಸೊ ಬಟ್ ನಮ್ಮ ಕಣ್ಣಿಗೆ ಅಷ್ಟು ಕಾಣುದಿಲ್ಲ ಗೈಸ್.
ಆ ಕೂಡಲೇ ನೀರಾಗು.
ಅದು ಬೇಗ ನೀರಾಗ್ತದಲ್ಲ, ಹಾಗೆ ನಮ್ಮ ಕಣ್ಣಿಗೆ ಸರಿಯಾಗಿ ಕಾಣ್ತಾ ಸಾಕಲ್ಲಿ ಒಂದು ಬಿದ್ದದು.
ಸೊ ಗೈಸ್, ಇದು ನೆಕ್ಸ್ಟ್ ಈ ರೊಟ್ಟಿಯನ್ನು ನಾಯಿಗೆ ಹಾಕ್ಲಿಕ್ಕೆ ಹೋಗ್ತಿದ್ದೇನೆ.
ಇವಾಗ ನಾನು
ಎಂತ ಅಂತ ಎಂತ ಅಂದರೆ ಈ ರೊಟ್ಟಿ ಫುಲ್ ಕರೆಂಚಿದೆ. ಇದು ಒಂದು ಮೊನ್ನೆದು ನಮ್ಮ ನಾಯಿಗೆ ಅಂತಲೇ ಮಾಡಿದ್ದದು. ಏನೋ ಅನ್ಫಾರ್ಚುನೇಟ್ಲಿ ಕರೆಂಚಿ ಹೋಗಿದೆ. ಬಟ್ ಇವಾಗ ನಾಯಿ ಕೊಟ್ಟು ಅಂತ ತಿಂತಾನ ನೋಡುವ. ತಿಂತೀಯನೋ, ನಿನಗೆ ಬೇಕಾ ರೊಟ್ಟಿ? ಇದಾ.
ಶಾಲೆಯಿಂದ ಎಕ್ಸಾಮ್ ಎಲ್ಲ ಮುಗಿಸ್ಕೊಂಡು ಈಗ ಬಟ್ಟೆ ತಗೊಳ್ಳಿ ಅಂತ ಬಂದದ್ದು ನಾವು. ಸಿಗಮ್ಮ ತಿರ್ಗಲಾರ ಪೋಯಮ್ಮ ಪಣದಲ್ಲ.
ಸೊ ಗೈಸ್, ಇವಾಗ ನಾವು ಸಂಜು ಶೆಟ್ಟಿಯಲ್ಲಿದ್ದೇವೆ. ಈಗ ಸಂಜು ಶೆಟ್ಟಿಗೆ ಒಳಗೆ ಹೋಗ್ತಿದ್ದೇವೆ. ಅಲ್ಲಿ ಮೆಟ್ಲು ಹತ್ತಿಕೊಂಡು ನಮ್ಮ ಫ್ಲೋರ್ಗೆ ಹೋಗ್ತಿದ್ದೇವೆ. ನನ್ನ ಹೊಸ ಬಟ್ಟೆ ನೋಡಿ.
ಕೋಪಿನ ಗೊತ್ತಾಗ.
ಸೊ ಗೈಸ್, ನಮ್ದು ಏನೇನು ಬೇಕು ಅದನ್ನೆಲ್ಲ ತಗೊಂಡಾಯ್ತು. ಏನೇನು ಬೇಕು ಅದನ್ನೆಲ್ಲ ತಗೊಂಡು ಈಗ ನಾವು ಕೂತಿದ್ದೇವೆ ಗೈಸ್. ನನ್ನಮ್ಮ ನೆಗಡ್ತಿದ್ದಾರೆ. ಈ ಕೇಸ ನೆಗಡಿದಲ್ಲಿ ಯಾರೊಬ್ರು ನಮ್ಮನ್ನೇ ನೋಡ್ಕೊಂಡು ಹೋದ್ರು ಗೈಸ್, ಗುರಾಯಿಸ್ಕೊಂಡು ಹೋದ್ರು. ಮತ್ತು ಗೈಸ್, ಇಲ್ಲಿ ನೋಡಿ, ಫುಡ್ ಫೆಸ್ಟಿಗೆಲ್ಲ ಪ್ರಿಪರೇಷನ್ ಆಗಿದೆ. ಬಟ್ ನಾವು ಫುಡ್ ಫೆಸ್ಟ್ ಮಿಸ್ ಮಾಡ್ಕೊಳ್ತೇವೆ. ಯಾಕೆ ಏನು ಅಂತ ನಾವು ನೆಕ್ಸ್ಟ್ ಹೇಳ್ತೇವೆ. ಹೇಳಿ ಎಂತ ಹೇಳು.
ಇಷ್ಟು ಎದುರಿಂದ ಝೂಮ್ ಮಾಡಿ ತೆಗಿದ.
ಹಾಂ, ಓಕೆ ಹೇಳು.
ಹಾ, ನಾನು ನಮ್ಮ ಬರ್ಡೇಗೆ ಯಾರೆಲ್ಲ ಕೆಲವರು ವಿಶ್ ಮಾಡಿದ್ದಾರೆ ಅವರಿಗೆ thank you.
ಹಾಂ.
ಮತ್ತೆ ಮತ್ತೆ ನನ್ನ
ತುಂಬ ಜನ ನಮಗೆ ಕಂಗ್ರ್ಯಾಚುಲೇಷನ್ಸ್ ಮಾಡಿದ್ದಾರೆ, ಕಂಗ್ರಾಟ್ಸ್ ಮಾಡಿದ್ದಾರೆ.
thank you ಅಕ್ಕ, thank you. ಮತ್ತೆ ನನ್ನ ಹೆಸರು ಹಿತಾ ಅಂತ, ಅವಳ ಹೆಸರು ಪ್ರಾಪ್ತಿ ಅಂತ. ನನ್ನ ಅಕ್ಕ, ಅವಳ ತಂಗಿ.
ಹೌದು. ನಾನು ತಂಗಿ, ನಾನು ninth standard, Vivekananda English medium school, Tenkila. ಇವಳು Vivekananda college, P U college Tenkila ಅಲ್ಲ ನಗರ.
P U college Tenkila Nagar Nagar
ಇವಳು second P U,
P C M.
P C M B D. ನಮ್ಮ ನನ್ನ ಟೀಚರ್ ಅಂತ ಕೇಳಿದರು. ನನ್ನಮ್ಮ ಟೀಚರ್ ಅಲ್ಲ ಗೈಸ್, ದೊಡ್ಡ ಟೀಚರ್, ನಮಗೆ ದೊಡ್ಡ ಟೀಚರ್ ನನ್ನಮ್ಮ.
ದೊಡ್ಡ ಟೀಚರ್.
ಚಿಕ್ಕದಿರುವಾಗ ಎ ಬಿ ಸಿ ಡಿ ಹೇಳಿಕೊಟ್ಟ ಟೀಚರ್ ನನಗೆ. ಹೌದು, ಸೋ ಪ್ರೌಡ್ ಆಫ್ ಹರ್. ಹಾಂ
ನಮ್ಮ ಎಜುಕೇಶನ್ ಅಡಿಪಾಯ ಅಮ್ಮ.
ಹಾಂ ಹೌದು. ಐ ಅವನು ಈ ಪನ್ನವೇ ರೆಕಾರ್ಡ್ ಐನಾ. ಆ್ಯಂಡ್ ನನ್ನ ಅಪ್ಪ ನೋಡಿ ಬಿಲ್ ಕೌಂಟರಲ್ಲಿ ಟೆನ್ಷನಲ್ಲಿದ್ದಾರೆ.
ಈಗ ಬಿಲ್ ಎಷ್ಟಾಗ್ತದೆ ಅಂತ. ಆದ್ರೂ ತೆಗೆದು ಕೊಡ್ತಾರೆ ಹೇಳಿದ್ದನ್ನೆಲ್ಲ.
ಆದರೂ ಹೌದು ಗೈಸ್, ಏನು ಕೇಳಿದರೂ ತೆಗೆದು ಕೊಡ್ತಾರೆ ನನ್ನ ಅಪ್ಪ.
ಈಗ ಮಂಡೆ ಬೆಚ್ಚದಲ್ಲಿದ್ದಾರೆ, ದುಡ್ಡು ಎಣಿಸ್ತಾ ಇದ್ದಾರೆ. ಆ ಅಣ್ಣ ರೇಟ್ ಸುಮಾರು.
ತೂದು ಬರ್ಪೆ. ಗಾಯ್ಸ್, ನಾವೀಗ ಹರಿಪ್ರಸಾದಲ್ಲಿ ಪನ್ನೀರ್ ಪಲಾವ್ ಆರ್ಡರ್ಗೆ ಬಂದದ್ದು, ತೊಗೊಂಡೋಗ್ಲಿಕ್ಕೆ ಪಾರ್ಸೆಲ್ ಈಗ ಅಷ್ಟೇ ಗೈಸ್. ನಾ ಆಯ್ತಾ ಸರಿ, ಪುನಃ ಈಗ ಹಾಕೊಂಡು ಎಲ್ಲರೂ ತಿಂತಾ ಇದ್ದೇವೆ. ಹೇಗಿದೆ ಅಕ್ಕ?
ಹೊಲ ಇಂಜೆ ಕೊಡ್ತೀಯ?
ಆಹಾ.
ಪಾರ್ಸೆಲ್ ಈ ಸಲ ಕಮ್ಮಿ ಕೊಡ್ತೀರಿ.
ಅಂದ್ಯ ನೂತೊಬ್ಬರು ಮುಟ್ಟೆ ದಾದ.
ಸಕ್ಕತ್ತಾಗಿದೆ ಗೈಸ್. ಸೊ ಗೈಸ್, ನಾವು ಈ ವಿಡಿಯೋನ ಇವತ್ತು ಇಲ್ಲೇ ಎಂಡ್ ಮಾಡ್ತಿದ್ದೀವಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬರುವ ವಿಡಿಯೋ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ ಅಂತ ನಾನು ಅಂದ್ಕೊಳ್ತೇನೆ. ಆ್ಯಂಡ್ ನಿಮಗೆ ಕೂಡ ಇಂಟ್ರೆಸ್ಟಿಂಗ್ ಅನಿಸ್ಬೋದು. So see in next video, bye.